ದಿನಾಂಕ 1-11-2025ರಿಂದ 4-11-2025 ತನಕ ನನ್ನ ಮಗಳಾಗಿರ್ತಕ್ಕಂಥ ಡಾಕ್ಟರ್ ರಶ್ಮಿ ಮತ್ತು ಶ್ರೀಹರ್ಷರವರ ವಿವಾಹ ಮಹೋತ್ಸವಕ್ಕೆ ಈ ರಾಜ್ಯದ ಎಲ್ಲ ಗೌರವಾನ್ವಿತರು ಅವರ ವಿವಾಹ ಮಹೋತ್ಸವ, ಸಂಗೀತ ಕಾರ್ಯಕ್ರಮ ಮತ್ತು ಆರತಕ್ಷತೆ, ಅರಿಶಿನ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಬಂದು ಭಾಗವಹಿಸಿ ಆ ದಂಪತಿಗಳನ್ನು ಆಶೀರ್ವಾದ ಮಾಡಿದಂತಹ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣ ಸ್ವಾಮಿಗಳು ಮತ್ತು ಅನೇಕ ಗುರುಗಳು, ಇದರೊಟ್ಟಿಗೆ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು, KH Muniyappa ಸಾಹೇಬರು, ಕೃಷ್ಣ ಬೈರೇಗೌಡರು, ಸುಧಾಕರ್ ರವರು, ರಹೀಂ ಖಾನ್ ರವರು, ನಜೀರ್ ಅಹ್ಮದ್ ರವರು, ಬೋಸರಾಜ್ ಅವರು ಮತ್ತು ಎಲ್ಲ ಗೌರವಾನ್ವಿತ ಸಚಿವರುಗಳು, ಶಾಸಕ ಮಿತ್ರರಾಗಿರ್ತಕ್ಕಂಥ ಬಾಗೇಪಲ್ಲಿ ಸುಬ್ಬಾರೆಡ್ಡಿಯವರು, ಬಳ್ಳಾರಿಯ ಸಿರುಗುಪ್ಪ ಶಾಸಕರಾಗಿರ್ತಕ್ಕಂಥ ನಾಗರಾಜ್ ಅವರು, ಹುಬ್ಬಳ್ಳಿ ಶಾಸಕರಾಗಿರ್ತಕ್ಕಂಥ ಪ್ರಸಾದ್ ಅಬ್ಬಯ್ಯ ಅವರು, ಆನೇಕಲ್ ಶಾಸಕರಾಗಿರ್ತಕ್ಕಂಥ ಶಿವಣ್ಣ ಅವರು, ನಮ್ಮ ಶೃಂಗೇರಿ ಶಾಸಕರಾದ ರಾಜೀವ್ ಗೌಡರು, ಕೋಲಾರ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರು, ಮಾಲೂರು ಶಾಸಕರಾಗಿರ್ತಕ್ಕಂಥ ನಂಜೇಗೌಡರು, ಮಾಜಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಗೌಡರು, ಮಾಲೂರಿನ ಹೂಡಿ ವಿಜಯಕುಮಾರ್ ಅವರು, ಕೋಲಾರದ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರು, ಕೋಲಾರದ JDS ಮುಖಂಡರಾಗಿರ್ತಕ್ಕಂಥ CMR Srinath ಅವರು, ಇವರೊಟ್ಟಿಗೆ ಮುಳಬಾಗಿಲು ಶಾಸಕರಾಗಿರ್ತಕ್ಕಂಥ ಸಹೋದರ ಸಮೃದ್ಧಿ ಮಂಜುನಾಥ್ ಕುಟುಂಬದವರು, MLC Anil Kumar ಕುಟುಂಬದವರು, ಹೀಗೆ ಆಮೇಲೆ KGF ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರು, ಕೋಲಾರ ಜಿಲ್ಲಾ DC ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೌಡರು, ಶ್ರೀಕೃಷ್ಣರವರು, ಮುಳಬಾಗಿಲಿನ ಎಲ್ಲ ಮುಖಂಡರುಗಳು, ಕೋಲಾರ ತಾಲೂಕಿನ ಎಲ್ಲ ಮುಖಂಡರುಗಳು, ಬ್ಲಾಕ್ ಅಧ್ಯಕ್ಷರುಗಳು, ನಾನಾ ಪಕ್ಷದ ಮುಖಂಡರುಗಳು, ಬಂಗಾರಪೇಟೆ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ನಾರಾಯಣ ಸ್ವಾಮಿ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ರಾಮಚಂದ್ರಪ್ಪನವರು, ಎಲ್ಲ ಪಕ್ಷದ ಮುಖಂಡರುಗಳು, ಹಿರಿಯರು, ಎಲ್ಲರೂ ಬಂದು, ವಿಶೇಷವಾಗಿ ಮಹಿಳೆಯರು, ತಾಯಂದಿರು, ಸುಮಾರು 4 ದಿನಗಳ ಈ ಒಂದು ವಿವಾಹ ಮಹೋತ್ಸವ ಕಾರ್ಯಕ್ರಮಕ್ಕೆ 40,000ರಿಂದ 50,000 ಜನ ಕೂಡ ಭಾಗವಹಿಸಿ ವಧುವರರನ್ನು ಆಶೀರ್ವಾದ ಮಾಡಿದ್ದಾರೆ. ನಿನ್ನೆನೆ ಸುಮಾರು 30,000 ಜನಕ್ಕೂ ಮೇಲ್ಪಟ್ಟು ಬಂದು ಆರತಕ್ಷತೆಗೆ ಭಾಗವಹಿಸಿದ್ದಾರೆ. ಮುಹೂರ್ತ ಕಾರ್ಯಕ್ರಮದಲ್ಲಿ ಕೂಡ ಸುಮಾರು 6,000ರಿಂದ 7,000 ಜನ ಭಾಗವಹಿಸಿದರು. ಸಂಗೀತ ಕಾರ್ಯಕ್ರಮದಲ್ಲಿ 2,500 ಜನ ಭಾಗವಹಿಸಿದರು. ಹೀಗೆ ನಾನಾ ಕಾರ್ಯಕ್ರಮಗಳು ಸೇರಿ ಸುಮಾರು ಜನ ಬಂದು ಇಡೀ ಜಿಲ್ಲೆಯ, ರಾಜ್ಯದ ಅನೇಕ ಗಣ್ಯರು, ಹಿರಿಯರು ಬಂದು ನನ್ನ ಮಗಳನ್ನು ಅವರ ಆಶೀರ್ವಾದ ಮಾಡಿದ್ದೀರಿ. ತಮಗೆಲ್ಲರೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆಗಮಿಸತಕ್ಕಂಥ ಸರ್ವರಿಗೂ ಕೂಡ, ಪ್ರತಿಯೊಬ್ಬರೂ ಕೂಡ ಅನಂತನಂತ ಅಭಿನಂದನೆಗಳನ್ನು, ಧನ್ಯವಾದ ಸಲ್ಲಿಸಿ, ತಾವು ವಿವಾಹ ಕಾರ್ಯಕ್ರಮಗಳಿಗೆ ಬಂದು ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಿದ್ದಕ್ಕಾಗಿ ನಾನು ತಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ತಮ್ಮ ಆಶೀರ್ವಾದ, ತಮ್ಮ ಶ್ರೀರಕ್ಷೆ ಹೀಗೆ ಇರಲಿ ಅಂತೇಳಿ ನಾನು ಬೇಡ್ತಾ, ಮತ್ತೊಮ್ಮೆ ಆಗಮಿಸಿದ ಎಲ್ಲ ಹಿತೈಷಿಗಳು, ರಾಜ್ಯದ ಅನೇಕ IAS ಅಧಿಕಾರಿಗಳು, KAS ಅಧಿಕಾರಿಗಳು, IPS ಅಧಿಕಾರಿಗಳು, ನಿಗಮ ಮಂಡಳಿ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದು ಭಾಗವಹಿಸಿದ್ದು ಬಹಳ ಸಂತೋಷ ತಂದಿದೆ. ಹೀಗೆ ನೀವೆಲ್ಲ ಬಂದು ನನ್ನ ಅಳಿಯ ಮಗಳನ್ನು ಆಶೀರ್ವಾದ ಮಾಡಿದ್ದಕ್ಕೆ ಬಹಳ ಸಂತೋಷವಾಗಿದೆ. ನಮ್ಮ ಸಂಬಂಧಿಕರಾಗಿರ್ತಕ್ಕಂಥ ಶ್ರೀ ರವಿ ಅವರು ಮತ್ತು ಅವರ ಧರ್ಮಪತ್ನಿಯಾದ ಶೋಭಾರಾಣಿಯವರ ಕಡೆಯಿಂದ ಕೂಡ ನಾವು ತಮ್ಮೆಲ್ಲರೂ ಕೂಡ ಗೌರವದಿಂದ ತಮಗೆ ಈ ತಾಲೂಕಿನ ಪ್ರತಿಯೊಬ್ಬರೂ ಕೂಡ, ಪ್ರತಿಯೊಬ್ಬರು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಹಿರಿಯರು, ಪಕ್ಷದ ಮುಖಂಡರು, ನಾನಾ ಪಕ್ಷಗಳ ಮುಖಂಡರು, ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಬಂದು, ಬಂಧುಗಳು ಎಲ್ಲ ಬಂದು ಈ ಒಂದು ಮದುವೆ ಸಮಾರಂಭ ಭಾಗವಹಿಸಿ ತಾವೆಲ್ಲ ಕೂಡ ಆಶೀರ್ವಾದ ಮಾಡಿದ್ದೀರಿ. ತಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.